ನೀವು ಆ ಗುರುಗಳು ಕೊಟ್ಟಂತ ಜ್ಞಾನವನ್ನ ತೆಗೆದುಕೊಂಡು ನೀವು ಒಳ್ಳೆಯರಾಗ್ರಿ.
ಈಗ ರುದ್ರಗೌಡ ಪಾಟೀಲ್ ರವರು ತಮ್ಮ ಅನಿಸಿಕೆಗಳನ್ನ ನುಡಿಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಶಾಲೆಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿ ಉತ್ತರೋತ್ತರವಾಗಿ ಮುಂದೆ ಹೋತನಹಳ್ಳಿಯ ಬೆಳಕಾಗ್ಲಿ ಅಂತ ನಾವು ಜೋರಾಗಿ ಚಪ್ಪಾಳೆ ತಟ್ಟೋಣ. ಈಶ್ವರ್ ಬೈಲ್ವಾಲ್ ಅವರಿಗೆ ಧನ್ಯವಾದಗಳು. ಆಶೀರ್ವಾದ ಮಾಡಿ ಸನ್ಮಾನಿಸಿರ್ತಕ್ಕಂಥ ತಾಯಂದ್ರಿ ಆಗಿರ್ತಕ್ಕಂಥ ಬಸವೇಶ್ವರ ಮಾತಾಜಿ ಅವರಿಗೂ ಕೂಡ ಧನ್ಯವಾದಗಳು. ಪೂಜನೀಯ ಮಾತಾಜಿ ಅವರಿಂದ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ. ಈ ಕಾರ್ಯಕ್ರಮವನ್ನು ನೆರವೇರಿಸಿ ಚಪ್ಪಾಳೆ. ಈ ವಿದ್ಯಾರ್ಥಿ ಕೂಡ ನವೋದಯದಲ್ಲಿ ಆಯ್ಕೆಯಾಗಿ ಅಭ್ಯಾಸವನ್ನು ಮಾಡ್ತಾರೆ. ಫೋಟೋಗ್ರಾಫರ್ ಸ್ವಲ್ಪ ಈ ಕಡೆ, ಬುದ್ಧಿ ಆ ಕಡೆ. ವಿಜಯದ ಮಾಲೆಯನ್ನು ಈಗಾಗಲೇ ಪೂಜ್ಯರು ಹಾಕಿದ್ದಾರೆ. ಉತ್ತರೋತ್ತರವಾಗಿ ಆ ಹುಡುಗ ಆ ಸರಸ್ವತಿ ಒಲಿಮೆ ಆಗ್ಲಿ ಅಂತ ಹಾರೈಸ್ತಾ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಪ್ರೋತ್ಸಾಹಿಸಿ. ಇನ್ನೋರ್ವ ವಿದ್ಯಾರ್ಥಿನಿ ಇದೇ ಹೋತನಹಳ್ಳಿಯಲ್ಲಿ ಅಭ್ಯಾಸ ಮಾಡಿ ನವೋದಯದಲ್ಲಿ ಆಯ್ಕೆಯಾಗಿದ್ದಾಳೆ. ಜೋರಾಗಿ ಚಪ್ಪಾಳೆ. ಈ ವಿದ್ಯಾರ್ಥಿನಿಗೂ ಕೂಡ ಉತ್ತರೋತ್ತರವಾಗಿ ಆ ಸರಸ್ವತಿಯ ಒಲಿಮೆ ಆಗ್ಲಿ ಅಂತೇಳಿ ನಾನು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಶ್ರೀದೇವಿ ಮೂಡೂರ್ ಚಪ್ಪಾಳೆ ತಟ್ಟೆ ತಮ್ಮ ನೀವು ಆಯ್ಕೆ ಹಾಕಿರಿ. ಗೌರಮ್ಮ ಮೂಡೂರ್ ಅತ್ಯಂತ ಅಸ್ಖಲಿತವಾಗಿ ಅಭ್ಯಾಸ ಮಾಡಿರ್ತಕ್ಕಂಥ ವಿದ್ಯಾರ್ಥಿನಿಯರು ಈಗ ಆಯ್ಕೆಗೊಂಡಿದ್ದಾರೆ. ಗೌರಮ್ಮ ಮೂಡೂರ್ ಬಾಪೂಜಿ ಅವರವರು ಶಿಷ್ಯಂದ್ರ ಅಂತೇಳಿ ಶಿಷ್ಯಂದ್ರನ್ನ ಅವರು ಪ್ರೋತ್ಸಾಹಿಸಿದ್ದಾರೆ. ಧನ್ಯವಾದಗಳು. ಕುಮಾರಿ ಐಶ್ವರ್ಯ ಈಳಿಗೇರ್ ಹೋತನಹಳ್ಳಿ, ಕುಮಾರಿ ಐಶ್ವರ್ಯ ಕೂಡ ಮುರಾರ್ಜಿಯಲ್ಲಿ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಫೋಟೋ ನೋಡ್ತಾ ಇದ್ದಾರೆ. ಐಶ್ವರ್ಯ ಈಳಿಗೇರ್ ಧನ್ಯವಾದಗಳು. ಮುಂದಿನ ತಯಾರಿ ವಿಕಾಸ ಸಂಶಿ, ಲಕ್ಷ್ಮೀ ನವಲೆ, ರವಿ ಮಾಳಾಪುರ್, ವಿನಾಯಕ್ ಗೌಡ್ ಪಾಟೀಲ್, ಫಕ್ಕೀರಮ್ಮ ಹೊಸ್ಮನಿ, ರವಿ ಮಾಳಾಪುರ್ ಈ ವಿದ್ಯಾರ್ಥಿ ಕೂಡ ಮುರಾರ್ಜಿಗೆ ಆಯ್ಕೆಯಾಗಿದ್ದಾರೆ. ಬರ್ರಿ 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 ಬೇಕು. ನೆಕ್ಸ್ಟ್ ವಿನಾಯಕ್ ಗೌಡ್ ಪಾಟೀಲ್ ತದನಂತರ ಫಕ್ಕೀರಮ್ಮ ಹೊಸಮನಿ, ಫಕ್ಕೀರಮ್ಮ ಹೊಸಮನಿ, ವಿಶಾಲ್ ಕೆಂಡದ ಮಠ ಅರುಣ್ ಗೌಡ್ ಪಾಟೀಲ್ ಅವರಿಗೆ ಧನ್ಯವಾದಗಳು. ಫಕ್ಕೀರಮ್ಮ ಹೊಸಮನಿ, ಈಗ ನೋಡಪ್ಪಿ, ಫಕ್ಕೀರಮ್ಮ ಹೊಸಮನಿ ಕೊಪ್ಪ ಅವ್ರ ಪರವಾಗಿ ಯಾರಾದ್ರೂ ಬೇರೆ ಬನ್ನಿ. ವಿಶಾಲ್ ಕೆಂಡದ ದ್ಯಾಮವ್ವ ವಡ್ಡರ್ ಹೋತ್ನಳ್ಳಿ, ವಾತ್ನಳ್ಳಿ ದ್ಯಾಮವ್ವ, ದ್ಯಾಮವ್ವ ವಡ್ಡರ್ ಎಲ್ಲಿದ್ದಾಳೆ? ಬೇಗ ಬನ್ನಿ. ಅವರ ಪರವಾಗಿ ಯಾರಾದ್ರೂ ಬನ್ನಿ. ಬಾವ ಎಲ್ಲಿಗೆ ಏನೇನ ಕಟ್ಕೊಂಡಿಲ್ಲ, ನೆನಪಿನ ಕಾಣಿಕೆ ಮುಂದೆ. ಎಸ್, ಜೊತೆಗೆ ತ್ಯಾಗವಾದಿಯ ಅರುಣ್ ಉದ್ದನಕಾಲ್, ಏನು ನೀನಪ್ಪ ಉದ್ದನಕಾಲ ಅರುಣ್ ಉದ್ದನಕಾಲ್ ಸುಧಾರಣೆ ಆಗಲಿ, ಯಶಸ್ವಿಯಾಗಿ ಆ ಮಕ್ಕಳು ಸಮಾಜ ಸೇವೆಯನ್ನು ಮಾಡಲಿ ಅಂತೇಳಿ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ನಾವಿಲ್ಲಿ ಹಾರೈಸ್ತೇವೆ. ಮಧು ಬಾರ್ಕೇರ್, ಮಧು ಬಾರ್ಕೇರ್ ಅದರಿ.
ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಧನ್ಯವಾದಗಳು. ವಿದ್ಯಾರ್ಥಿ ಶಕ್ತಿ ರಾಷ್ಟ್ರ ಶಕ್ತಿ, ಆ ರಾಷ್ಟ್ರ ಶಕ್ತಿ ದಿಶೆಯಲ್ಲಿ ಭಾಗವಹಿಸಿದ ಮುಂದಿನ ಕಾರ್ಯಕ್ರಮ.
ಅವರ ಹೆಸರುಗಳನ್ನ ಕರೆಯುತ್ತೇವೆ. ತಾವುಗಳು ಈ ಒಂದು ವೇದಿಕೆಗೆ ಆಗಮಿಸಿ ತಮ್ಮ ಸಾಧನೆಯ ಫಲವನ್ನ ಪ್ರಶಸ್ತಿಯ ಮೂಲಕ ಅತಿಥಿ ಮನೆಯವರಿಂದ ಪಡೆಯಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಬಸವರಾಜ್ ಸಿ ಬೆಂಡಿಗೇರಿ, ಬಸವರಾಜ್ ಸಿ ಬೆಂಡಿಗೇರಿ. ಈ ಮುರುಘಾ ಮಠದವರು ನಡೆಸುವಂತಹ ಈ ಪರೀಕ್ಷೆಯಲ್ಲಿ ಉತ್ತಮವಾದಂತಹ ಸಾಧನೆಯನ್ನು ನೀಡಿ ಈ ವಿದ್ಯಾರ್ಥಿ ತನ್ನ ಒಂದು ಪ್ರಶಸ್ತಿ ಪತ್ರವನ್ನು ಪಡೆದುಕೊಂಡಿದ್ದಾನೆ. ಈ ವಿದ್ಯಾರ್ಥಿಗೆ ತುಂಬು ಹೃದಯದ ಧನ್ಯವಾದಗಳು. Basavaraj C Bendigeri international Chetana mathematics exam ಉತ್ತಮವಾದಂತಹ ಸಾಧನೆಯನ್ನ ಮಾಡಿ ಈತನು ಕೂಡ ನಮ್ಮ ಒಂದು ಈ jhananidhi coaching centerನ ಒಂದು ಕೀರ್ತಿಯನ್ನ ಬೆಳಗಿದ್ದಾನೆ. ಈ ವಿದ್ಯಾರ್ಥಿ ವೇದಿಕೆಗೆ ಆಗಮಿಸಿ ಈ ಒಂದು ಪ್ರಶಸ್ತಿ ಪತ್ರವನ್ನ ಪಡೆಯಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಬಸವರಾಜ್ ಸಿ ಬೆಂಡಿಗೇರಿ ಜೊತೆಗೆ ಚಪ್ಪಾಳೆಯೊಂದಿಗೆ ತುಂಬು ಹೃದಯ ಧನ್ಯವಾದವನ್ನು ಸಲ್ಲಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈ ಕಡೆ ನೋಡಿ, ಅಲ್ಲಿ ಹಿಡ್ಕೋರಿ.
ಪ್ರಶಸ್ತಿ ಪತ್ರದೊಂದಿಗೆ ಆ ವಿದ್ಯಾರ್ಥಿಗೆ ಪೂಜನೀಯ ಮಾತಾಜಿಯವರು ಆಶೀರ್ವಾದ ಮಾಡ್ತಾ ಇದ್ದಾರೆ. ನಾವು ಸುಮ್ಮನೆ ಕುಂದ್ರದ್ ಬೇಡ, ಚಪ್ಪಾಳೆ ತಟ್ಟಿ ಬಿಡೋಣ. ಇನ್ನ ಮುಂದಿನ ತಯಾರಿ ನಾಗರಾಜ್ ಬೈಲ್ವಾಳ್, ಆ ವಿದ್ಯಾರ್ಥಿ ಜಿಲ್ಲಾ ಮಟ್ಟದಲ್ಲಿ ಆತನು ಕೂಡ ರ್ಯಾಂಕ್ ಬಂದಿದ್ದಾನೆ. ನವೋದಯ ಕನ್ನಡ ಬೈಲ್ವಾಳ್ ಅವರಿಗೂ ಕೂಡ ಮಾತಾಜಿಯವರು ಅಂತ ಎಲ್ಲ ಮಕ್ಕಳಿಗೂ ಕೂಡ ಧನ್ಯವಾದಗಳು. ಬಸವರಾಜ್ ಅವರಿಗೆ ಟಾಪಿಕ್ ಟೈಮ್ ಆಗುವುದನ್ನು ದಿಶೆಯಲ್ಲಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇವೆ. ಸಮಯದ ಅಭಾವದಿಂದ ಈಗ ತಾನೇ ಪರಮ ಪೂಜ್ಯರು ಆಗಮಿಸಿದ್ದಾರೆ. ಮುಂದಿನ ಕಾರ್ಯಕ್ರಮವನ್ನ
ಅವಧಿಯಲ್ಲಿ ನೀಡುತ್ತೇವೆಂದು ವಿನಂತಿಸಿಕೊಳ್ಳುತ್ತಾ
ಮುಖಾಂತರ ಪೂಜ್ಯರನ್ನ ಸ್ವಾಗತ ಕೊಡ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ.
ಸುಸ್ವಾಗತ.
ಅಷ್ಟೇ ಅಲ್ಲ, ಈಗ ತಾನೇ ಆಗಮಿಸಿರ್ತಕ್ಕಂಥ ಪೂಜ್ಯರಿಗೆ ನಮ್ಮ
ಚಂದ್ರು ಗುರುಗಳು ಮಾಲಾರ್ಪಣೆ ಮಾಡುವಂತೆ ಸ್ವಾಗತಿಸಬೇಕು.
ಚಂದ್ರು ಗುರುಗಳವರು ಮಾಲಾರ್ಪಣೆ ಮಾಡಬೇಕೆಂದು ಪ್ರಾರ್ಥನೆ. ಚಂದ್ರು ಸರ್ ಭಕ್ತಿ.
ಈ ಒಂದು ಸುಂದರ ಸಂಜೆಗೆ ಆಗಮಿಸಿ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನ ಬಸವಧಾಮ ಅತ್ತಿವೇರಿ ಮುಂಡಗೋಡಿಯವರು ತಮ್ಮ ಒಂದು ಆಶೀರ್ವಾದ ನುಡಿಗಳನ್ನ ನುಡಿಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಮರವೆಂದೆನಿಸದ ಸಮಕಲ್ಪ ವೃಕ್ಷ, ಕಲ್ಲೆನಿಸಿಕೊಳ್ಳದಿಹ ಮುಸುಪ ಚಿಂತಾರತ್ನ, ಕಣಿಯೆನಿಸಿಕೊಳ್ಳದಿಹ ಮಹಾಪುರುಷ, ತೃಣವೆನಿಸಿಕೊಳ್ಳದಿಹ ಹೊಸ ಮರುಜವಣಿ, ಮನಂ ನುಡಿ ನೋಟ ಕೈಗಳೆಸೆಯುತ್ತಿಹ ಪಂಚಪುರುಷವಾಗಿ ರಂಜಿಸುವ ಬಸವ ದಂಡಾಧೀಶ ಶರಣು ಮತ್ಪ್ರಾಣೇಶ ಭವನಾಶ ಭಕ್ತಿಕೋಶ.
Jnananidhi Navodaya coaching centre Hotanahalli ವಾರ್ಷಿಕ ಸ್ನೇಹ ಸಮ್ಮೇಳನದ ಅಂಗವಾಗಿ 2014-15ನೇ ಸಾಲಿನ ನವೋದಯ ಮತ್ತು ಮುರಾರ್ಜಿ ಕೋಚಿಂಗ್ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಹಾಗೂ ಬಹುಮಾನ ವಿತರಣಾ ಸಮಾರಂಭ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಹೋತ್ನಳ್ಳಿ ಮಠಾಧ್ಯಕ್ಷರಾಗಿರ್ತಕ್ಕಂಥ ಪೂಜ್ಯ ಶಂಭುಲಿಂಗ ಪಟ್ಟಾಧ್ಯಕ್ಷರ ಪೂಜ್ಯರ ಪವಿತ್ರ ಶ್ರೀಚರಣಗಳಿಗೆ ನಮಸ್ಕರಿಸಿ, ಅದೇ ರೀತಿಯಲ್ಲಿ ಉಳುವಿ ಸಮೀಪದಲ್ಲಿರ್ತಕ್ಕಂಥ ಶಿವಪುರ, ಆ ಶಿವಪುರದಿಂದ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರಾದ ಚನ್ನಬಸವಾನಂದ ಸ್ವಾಮೀಜಿಯವರ ಪವಿತ್ರ ಶ್ರೀ ಚರಣಗಳಿಗೆ ನಮಸ್ಕರಿಸಿ, ಈ ಊರಿನ ಈ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಗಣ್ಯರೇ, ಈ ಊರಿನ ಎಲ್ಲ ಹಿರಿಯರೇ, ಆತ್ಮೀಯ ಶರಣ ಬಂಧುಗಳೇ, ಅದೇ ರೀತಿಯಲ್ಲಿ RN ಬಾಪೂಜಿಯವರೇ, ಅವರಿಗೆ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ನೀಡ್ತಕ್ಕಂಥ ಶಿಕ್ಷಕರವೇ, ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ದಯಮಾಡಿ ಯಾರು ಮಾತಾಡಬಾರ್ದು, ಮಕ್ಕಳು ಗದ್ದಲ ಮಾಡಬಾರ್ದು, ಈ ಕಡೆ ಲಕ್ಷ್ಯ ಕೊಡ್ರಿ. ದೇವರಿದ್ದಂಗೆ ನೀವು ಗದ್ದಲ ಮಾಡಿದ್ರೆ ದೇವರಿದ್ದಂಗೆ ಅಲ್ಲ, ಹೌದಾ? ಹಂಗಾಗಿ ಯಾರು ಗಲಾಟೆ ಮಾಡಬಾರ್ದು. ಒಂದು 10 ನಿಮಿಷ ಈ ಕಡೆ ಲಕ್ಷ್ಯ ಕೊಡ್ರಿ. ಎಲ್ಲ ವಿದ್ಯಾರ್ಥಿಗಳ ಮೇಲೆ ಅವರ ಒಂದು ಭವಿಷ್ಯ, ಅವರಿಗೆ ಒಂದು ಬೇಸಿಕ್ ಎಜುಕೇಶನ್ ಒಳ್ಳೆ ರೀತಿಯಲ್ಲಿ ಸಿಗ್ಲಿ ಅನ್ನುವಂಥ ಉದ್ದೇಶದಿಂದ ಬಾಪೂಜಿ ಸರು ಮತ್ತೆ ಅವರ ಜೊತೆ ಅನೇಕ ಜನ ಸಹ ಶಿಕ್ಷಕರು ತಮ್ಮೆಲ್ಲರ ಒಂದು ಅಭಿವೃದ್ಧಿಗೋಸ್ಕರ ಸಾಕಷ್ಟು ಶ್ರಮಿಸ್ತಾ ಇದ್ದಾರೆ. ನೀವದನ್ನ ಸರಿಯಾದ ರೀತಿಯಲ್ಲಿ, ನಾನು ಏನ್ ಹೇಳ್ದೆ ಈಗ, ಮಕ್ಕಳು ಅಂದ್ರೆ ಯಾರಿದ್ದಂಗೆ, ಮತ್ ನೀವು ಗಲಾಟೆ ಮಾಡಬಾರ್ದು, ನಾ ಹೇಳೋದನ್ನ ಲಕ್ಷ್ಯ ಕೊಟ್ಟು ಕೇಳಿ. ನೀವೆಲ್ಲರೂ ಕೂಡ ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗವನ್ನ ಪಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಸವಣ್ಣವರ ಒಂದು ವಚನ, ಸಪ್ತ ಸೂತ್ರಗಳನ್ನು ಹೇಳ್ತಕ್ಕಂಥ ಒಂದು ವಚನ ಹೇಳ್ತೀನಿ ಕೇಳಿ, ನಿಮ್ಗೆಲ್ಲ ಗೊತ್ತಿದೆ ಒಂದು ವಚನ, ಕಳಬೇಡ, ಮುಂದೆ ಏನದು? ಕಲಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಬಾಪೂಜಿ ಸರು, ಶಿಕ್ಷಕರು ಎಲ್ಲ ಕೊಡುವಂತ ಒಳ್ಳೆ ಶಿಕ್ಷಣವನ್ನ ತಗೊಂಡು ಅದ್ರ ಜೊತೆ ನಮ್ಮ ಜೀವನವನ್ನ ಒಳ್ಳೆಯ ಒಂದು ನೈತಿಕ ಮೌಲ್ಯಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾವುವು ನೈತಿಕ ಮೌಲ್ಯಗಳು ಅಂದ್ರೆ ಬಸವಣ್ಣನವರು ಸಪ್ತ ಸೂತ್ರಗಳನ್ನ ಹೇಳ್ತಾರೆ. ಕಳಬೇಡ, ಕಳ್ಳತನವನ್ನ ಏನ್ ಮಾಡಬಾರ್ದು? ಕಳ್ಳತನವನ್ನ ಮಾಡಬಾರದು. ಒಂದು ಗಾದೆ ಮಾತ ಹೇಳ್ತಾರೆ, ಅಡಕೆಗೆ ಹೋದ ಮಾನ ಆನೆ ಕೊಟ್ರು ಬರೋದಿಲ್ಲ. ಒಂದ್ಸತಿ ಏನಾಗಿತ್ತಂತೆ ಒಂದು ಕಥೆ ಹೇಳ್ತೀನಿ ಕೇಳಿ. ಒಬ್ಬ ಶ್ರೀಮಂತ ಒಬ್ಬರು ಮನೆಗೆ ಊಟಕ್ಕೆ ಹೋಗಿದ್ದ. ಊಟ ಆದ್ಮೇಲೆ ಎಲೆ ಅಡಿಕೆ ತಾಂಬೂಲ ಅಂತ ಕೊಡ್ತಾರಲ್ಲ, ಅಡಕೆ ಬಹಳ ರುಚಿ ಇದಾವೆ ಅಂತ ಏನ್ ಮಾಡ್ದ, ಒಂದು 4 ಅಡಕೆ ತಗೊಂಡು ಜೇಬಿಗೆ ಹಾಕೊಂಡ. ಒಂದು ಸಣ್ಣ ಹುಡುಗ ನೋಡು ಅವ್ರ ಅಪ್ಪನ ಮುಂದೆ ಹೇಳ್ತ, ಅಪ್ಪ ಅಪ್ಪ ನೋಡು ಅಡಕೆ ಕಳ್ತನ ಮಾಡ್ಕೊಂಡ್ರು. ಅವನು ಇನ್ನೊಬ್ಬನಿಗೆ ಹೇಳ್ದ ಅಡಕೆ ಕಳ್ತನ. ಅವನ ಅಡ್ಡ ಹೆಸರು ಏನಂತ ಬಿತ್ತು ಅಡಕೆ ಕಳ್ತನ ಮಾಡಿದಕ್ಕೆ? ಅಡಕೆ ಕಳ್ಳ ಅಂತ ಬಿತ್ತು. ಅದಕ್ಕ ಅವ್ನ್ ವಿಚಾರ ಮಾಡ್ದ, ನನ್ನ 4 ಅಡಕೆ ತಗೊಂಡಿದ್ಕೆ ನನ್ನ ಹೆಸರು ಅಡಕೆ ಕಳ್ಳ ಅಂತ ಬಿದ್ದು ಬಿಡುತ್ತಲ್ಲ, ನನ್ನ ಮರ್ಯಾದೆ ಏನು, ನನ್ನ ಅಂತಸ್ತೇನು, ನಾ ಎಂತ ಶ್ರೀಮಂತ, ಈ ಹೆಸರನ್ನ ತೆಗಿಬೇಕು ಅಂತ ಏನ್ ಮಾಡ್ದ, ಅವ್ರ ಮನೆಯಲ್ಲಿ ಒಂದ್ಸರಿ ಮೃಷ್ಟಾನ್ನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮೃಷ್ಟಾನ್ನ ಭೋಜನ ಇಟ್ಕೊಂಡಿದ್ದ. ಊಟಕ್ಕೆ ಅಂದ್ರೆ ಜನ ಕೇಳ್ಬೇಕಾ, ಸುತ್ತಮುತ್ತ ಹಳ್ಳಿಗಳಿಂದನೂ ಚಕಡಿ ಕಟ್ಕೊಂಡ್ ಕಟ್ಕೊಂಡ್ ಬರ್ತಾ ಇದ್ರು. ಬಹಳ ಜನ ಅವ್ರ ಮನೆಗೆ ಹೋಗೋದು ಬರೋದನ್ನ ನೋಡಿ ಯಾರೋ ಕೇಳಿದ್ರು, ನೀವೆಲ್ಲ ಎಲ್ಲಿಗೆ ಹೊಂಟು ಹೋಗ್ ಬರ್ತಾ ಇದ್ದೀರಾ, ಯಾಕೆ ಹೋಗ್ತಾ ಇದ್ದೀರಾ ಅಂತ ಕೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ಅಡಕೆ ಕಳ್ಳನ್ ಮನೆಗೆ ಊಟ ಇದೆ, ಊಟಕ್ಕೆ ಹೋಗ್ ಬರ್ತಾ ಇದೀವಿ. ಅವನು ಒಂದು 4 ಕಾಣೆ ಅಡಿಕೆ ಕದ್ದಿದ್ಕೆ ಲಕ್ಷಗಟ್ಲೆ ಖರ್ಚು ಮಾಡಿದ್ರು ಕೂಡ ಬಿದ್ದಂತ ಹೆಸರನ್ನ ತೆಗಿಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಏನ್ ಮಾಡಬಾರ್ದು ನಾವು? ಕಳ್ಳತನವನ್ನ ಮಾಡಬಾರ್ದು, ಕಳಬೇಡ. ಬರೀ ಮತ್ತೊಬ್ಬರು ವಸ್ತುವನ್ನ ಕೈಯಿಂದ ಕದಿಯುವಂತದಲ್ಲ. ಮನುಷ್ಯನಿಗೆ ಪಂಚೇಂದ್ರಿಯಗಳು ಅಂತಿದಾವೆ. ಯಾವ ಪಂಚೇಂದ್ರಿಯಗಳು ಯಾವ ಹೇಳ್ರಿ ನೋಡೋಣ? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಈ ಐದರಿಂದನೂ ಮನುಷ್ಯ ಕಳ್ಳತನ ಮಾಡ್ತಾನೆ. ಮತ್ತೊಬ್ರನ್ನ ಕದ್ದು ನೋಡುವಂಥದ್ದು ಯಾರು ಮಾಡೋ ಕಳ್ಳತನ ಇದು? ಏನ್ ಮಾಡೋ ಕಳ್ಳತನ? ಕಣ್ಣು ಮಾಡೋ ಕಳ್ಳತನ. ಇನ್ನೊಬ್ರನ್ನ ಕದ್ದು ನೋಡೋದು ಕಣ್ಣು ಮಾಡೋ ಕಳ್ಳತನ. ಮತ್ತೊಬ್ರ ಮಾತನ್ನ ಕದ್ದು ಕೇಳೋದು ಕಿವಿ ಮಾಡೋ ಕಳ್ಳತನ. ಕದ್ದು ತಿನ್ನೋದು ನಾಲಿಗೆ ಮಾಡುವಂತ ಕಳ್ಳತನ. ಮನುಷ್ಯ ಪಂಚೇಂದ್ರಿಯಗಳಿಂದನೂ ಕಳ್ಳತನವನ್ನ ಮಾಡಬಾರ್ದು, ಕಳಬೇಡ, ಕೊಲಬೇಡ. ಒಬ್ಬ ಮತ್ತೊಬ್ಬನನ್ನ 3 ರೀತಿಯಲ್ಲಿ ಕೊಲ್ತಾನಂತ. ಒಂದು ಮೈಯಿಂದ, 2 ಮಾತಿನಿಂದ, 3 ಮನಸ್ಸಿನಿಂದ. ಮೈಯಿಂದ ಮಾಡ್ತಕ್ಕಂಥ ಕೊಲೆ, ಚಾಕುನ ಏನು ತಗೊಂಡು ಕೊಲ್ಲುವಂಥದ್ದೇನಿದೆ, ಇದು ಮೈಯಿಂದ ಮಾಡ್ತಕ್ಕಂಥ ಕೊಲೆ. ಎರಡನೆಯದು ಮಾತಿನಿಂದ ಮಾಡ್ತಕ್ಕಂಥ ಕೊಲೆ, ಇನ್ನೊಬ್ರಿಗೆ ಚುಚ್ಚಿ ಚುಚ್ಚಿ ಮಾತಾಡ್ತಕ್ಕಂಥದ್ದು. ಮಾತಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. 84 ಲಕ್ಷ ಜೀವರಾಶಿಯಲ್ಲಿ ಮಾತಾಡುವಂತ ಶಕ್ತಿ ಯಾರಿಗಾದ್ರೂ ಇತ್ತು ಅಂದ್ರೆ ಅದು ಮನುಷ್ಯ ಜನ್ಮಕ್ಕೆ ಮಾತ್ರ. ಇಂಥ ಒಂದು ಶ್ರೇಷ್ಠ ಶಕ್ತಿಯನ್ನ ಪಡ್ಕೊಂಡಿರ್ತಕ್ಕಂಥ ನಾವು ನಮ್ಮ ಮಾತುಗಳು ಹೇಗಿರ್ಬೇಕು ಅಂದ್ರೆ ಇನ್ನೊಬ್ಬರ ಮನಸ್ಸಿಗೆ ನೋವನ್ನ ಕೊಟ್ಟಿರಬಾರ್ದು. ಮಾತಿಗೆ ಅದ್ಭುತ ಶಕ್ತಿ ಇದೆ. ಈ ಜಗತ್ತನ್ನ ಕಟ್ಟುವಂತ ಶಕ್ತಿನೂ ಇದೆ, ಈ ಜಗತ್ತನ್ನ ಕೆಡುವಂತ ಶಕ್ತಿನೂ ಮಾತಿಗಿದೆ. ಹಾಗಾಗಿ ಮಾತುಗಳನ್ನ ಒಳ್ಳೆಯ ಮಾತನ್ನ ಆಡ್ಬೇಕು. ಬಸವಣ್ಣವ್ರು ಹೇಳ್ತಾರೆ ಒಂದು ವಚನ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಹುದು ಎನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ಮಾತಾಡೋ ಮಾತು ಬಹಳ ವಿಚಾರ ಮಾಡಿ ಮಾತನ್ನ, ನಮ್ಮ ಮಾತಿಗೆ ಸಂಸ್ಕಾರ ಇರಬೇಕು, ಒಳ್ಳೆಯ ಮಾತುಗಳನ್ನ ಆಡ್ಬೇಕು. ಆಡೋ ಮಾತುಗಳಲ್ಲಿ ವ್ಯತ್ಯಾಸ ಆದ್ರೆ ಏನಾಗ್ತದೆ, ಅದಕ್ಕೊಂದು ಕತೆ ಹೇಳ್ತೀನಿ ಕೇಳಿ. ಒಂದ್ಸತಿ ಅಕ್ಬರ್ ಮಹಾರಾಜ ಮಲಗಿದ್ದ, ಅವನ ಕನಸು ಬಿದ್ದಿತ್ತು. ಆ ಕನಸಿನಲ್ಲಿ ಏನಾಗಿತ್ತು ಅಂದ್ರೆ ಅವನ ಬಾಯಲ್ಲಿರೋ ಹಲ್ಲೆಲ್ಲ ಉದುರೋಗಿದ್ದು. ಆಸ್ಥಾನದಲ್ಲಿ ಬಂದು ಕೇಳ್ದ, ನಾನು ಮಲಗಿದಾಗ ನನ್ನ ಬಾಯಲ್ಲಿರೋ ಹಲ್ಲೆಲ್ಲ ಉದುರೋಗಿದ್ದು, ಏನ್ ಈ ಕನಸಿನ ಅರ್ಥ? ಬಹಳ ಜನ ಪಂಡಿತರು ಕೂತಿದ್ರು. ಒಬ್ಬ ಪಂಡಿತ ಹೇಳ್ದ, ಮಹಾರಾಜ ನಿಮ್ಮ ಕನಸಿನ ಅರ್ಥ ಬಹಳ ಚಲೋ ಇದೆ ಎಂದ. ಏನೇ ಕನಸಿನ ಅರ್ಥ? ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸಂಬಂಧಿಕರಿದಾರಲ್ಲ ಅವರೆಲ್ಲರೂ ನಿಮ್ಮ ಮುಂದೆ ಸಾಯ್ತಾರೆ ಅಂತ ಹೇಳ್ದ. ಬಹಳ ಸಿಟ್ಟು ಬಂತು ರಾಜನಿಗೆ, ಎಂತ ಅಪಶಕುನದ ಮಾತಾಡದೆ, ಇವನನ್ನ ತಗೊಂಡೋಗಿ ಕಾರಾಗೃಹಕ್ಕೆ ಹಾಕ್ರಿ ಅಂತ ಹೇಳ್ದ. ಅಷ್ಟ್ರಲ್ಲಿ ಬೀರಬಲ್ ಬಂದ. ಬೀರಬಲನ್ ಕೇಳ್ದ ರಾಜ, ಬೀರಬಲ್ ನನಗೊಂದು ಕನಸು ಬಿದ್ದಿತ್ತು, ಆ ಕನಸಿನಲ್ಲಿ ಏನಾಗಿತ್ತು ಹೇಳ್ರಿ? ಬಾಯಲ್ಲಿರೋ ಹಲ್ಲೆಲ್ಲ ಉದ್ರೋಗಿದ್ವು. ಬೀರಬಲ್ ಹೇಳ್ದ, ಮಹಾರಾಜ ಕನಸಿನ ಅರ್ಥ ಬಹಳ ಚಲೋ ಇದೆ, ಏನು? ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸಂಬಂಧಿಕರಿದಾರಲ್ಲ ಅವರೆಲ್ಲರ್ಕಿಂತ ನಿಮ್ಮ ಆಯುಷ್ಯ ಜಾಸ್ತಿ ಇದೆ ಅಂತ ಹೇಳ್ದ. ಬಹಳ ಸಂತೋಷ ಆಗಿ ರಾಜ 10,000 ರೂಪಾಯಿ ಬಹುಮಾನ ಕೊಟ್ಟ. ನಿಮ್ಮ ಮುಂದೆ ನಿಮ್ಮ ಸಂಬಂಧಿಕರೆಲ್ಲ ಸತ್ತೋಗ್ತಾರೆ ಅಂದ್ರೇನು? ನಿಮ್ಮ ಸಂಬಂಧಿಕರೆಲ್ಲರಿಗಿಂತ ನಿಮ್ಮ ಆಯುಷ್ಯ ಜಾಸ್ತಿ ಇದೆ ಅಂದ್ರೇನು? ಏನ್ ಎರಡ್ರು ಅರ್ಥ ಒಂದೇ, ಎರಡ್ರು ಅರ್ಥ ಒಂದೇ. ಅವನ ಆ ರೀತಿ ಹೇಳಿದ್ಕೆ ಅವನಿಗೇನಾಯ್ತು? ಕಾರಾಗೃಹಕ್ಕೆ ಹೋದ. ಇವನು ಈ ರೀತಿ ಹೇಳಿದ್ಕೆ ಏನಾಯ್ತು ಇವನಿಗೆ? 10,000 ರೂಪಾಯಿ ಬಹುಮಾನ ಸಿಕ್ತು. ಆಡೋ ಮಾತು ವಿಚಾರ ಮಾಡಿ ಮಾತಾಡಬೇಕು. ನಮ್ಮ ಮಾತುಗಳು ಬಹಳ ವಿಚಾರ ಮಾಡಿ ಮಾತುಗಳನ್ನ ಆಡ್ಬೇಕು. ಹಾಗಾಗಿ ಇನ್ನೊಬ್ರಿಗೆ ನೋವನ್ನ, ಯಾಕೆಂದ್ರೆ ಸಮಾಜ ಬಹಳ ವಿಚಿತ್ರವಾಗಿರ್ತಕ್ಕಂಥದ್ದು. ಒಂದೊಂದ್ಸರಿ ಕೆಲವ್ರ ಮಾತುಗಳು ಹೇಗಿರ್ತವೆ ಅಂದ್ರೆ, ಒಂದ್ಸತಿ ಒಂದ್ ಕಡೆ ಅಕ್ಕ ಮಹಾದೇವಿ ಹೇಳ್ತಾಳೆ, ಸಮಾಜದಲ್ಲಿ ಜನ ಹೆಂಗಿರ್ತಾರೆ ಅನ್ಲಿಕ್ಕೆ ಬಹಳ ಸುಂದರವಾದ ಒಂದು ಉದಾಹರಣೆಯನ್ನು ಹೇಳ್ತಾಳೆ ಆಕೆ ವಚನದಲ್ಲಿ. ಹಂದಿಯು ಮದಕರಿಯು ಒಂದೇ ದಾರಿಯಲ್ಲಿ ಸಂಧಿಸುವಡೆ, ಹಂದಿ ಗಂಜಿ ಮದಕರಿ ಕೆಳಕ್ಕೆ ಸಾರಿದಡೆ ಹಂದಿಯದು ಕೇಸರಿ ಎಪ್ಪುದೇ ಚನ್ನಮಲ್ಲಿಕಾರ್ಜುನ. ಹಂದಿ ಗೊತ್ತಲ್ಲ ನಿಮ್ಗೆಲ್ಲ, ಹಂದಿ. ಮೈಸೂರು ದಸರಾ ನೀವೆಲ್ಲರೂ ಟಿವಿಲಾದ್ರೂ ನೋಡಿರ್ತೀರ. ಆನೆಗೆ ಜಳಕ ಗಿಳಕ ಮಾಡಿಸಿ ಶೃಂಗಾರ ಮಾಡಿ ಆನೆ ಮೇಲೆ ಅಂಬಾರಿ ಇಟ್ಟು, ಅಂಬಾರಿಯಲ್ಲಿ ಯಾರ ಫೋಟೋ ಇಟ್ಟಿರ್ತಾರೆ? ಚಾಮುಂಡೇಶ್ವರಿ ಫೋಟೋ ಇಟ್ಟು ಮೆರವಣಿಗೆ ಹೊಂಟಿತ್ತು. ಮೆರವಣಿಗೆ ಹೋಗುವಾಗ ಪಕ್ಕದಲ್ಲಿ ಒಂದು ಗಟಾರ ಇತ್ತು. ಬಹಳ ಜನ, ಲಕ್ಷಾಂತರ ಜನ ಜಳಕ ಗಿಳಕ ಮಾಡಿ ಮಡಿಯಿಂದ ಒಳ್ಳೆ ಬಟ್ಟೆಗಳನ್ನು ಉಟ್ಕೊಂಡು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು. ಪಕ್ಕದಲ್ಲಿ ಒಂದು ಗಟಾರ ಇತ್ತು, ಗಟಾರದಲ್ಲಿ ಒಂದು ಹಂದಿ ಇತ್ತು. ನಿಮ್ಮೂರಾಗಿದಾವ ಹಂದಿ?
ಪಕ್ಕದಲ್ಲಿ ಗಟಾರದಲ್ಲಿ ಒಂದು ಹಂದಿ ಇತ್ತು. ಊದೋದು ಬಾರ್ಸೋದು ಧ್ವನಿ ಕೇಳಿದ ತಕ್ಷಣ ಹಂದಿ ಏನ್ ಮಾಡ್ತು, ಗಟಾರದಿಂದ ಕತ್ತಿ ಎತ್ತಿ ಮ್ಯಾಕ್ ನೋಡ್ತು. ಲಕ್ಷಾಂತರ ಜನ ಹೊರಟಿದ್ರ ಇದು ಗಟಾರದಿಂದ ಸೀದಾ ಎದ್ದಿದ್ದ ಹಂದಿ ಏನ್ ಮಾಡ್ತು ಅಂದ್ರೆ, ಇಲ್ಲೇನ್ ಮೆರವಣಿಗೆ ಹೊಂಟಿತ್ತಲ್ಲ ಅಲ್ಲಿಗೆ ಬಂತು. ಜನ ಎಲ್ಲ ಜಳಕ ಗಿಳಕ ಮಾಡಿ ಒಳ್ಳೆ ಬಟ್ಟೆ ಉಟ್ಕೊಂಡು ಹೊರಟಿದ್ರು. ಇದು ನೋಡಿದ್ರು ಹೊಲಸು ಮುಳುಗಿತ್ತು. ಇನ್ನು ಅದು ನಮ್ಮ ಬಟ್ಟೆಗೆ ತಾಗಿದ್ರೆ ನಾವೇನಾಗ್ತೀವಿ, ಹೊಲಸಾಗ್ತೀವಿ, ಮೈಲ್ಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಎದುರ್ಕೊಂಡು ಏನ್ ಮಾಡಿದ್ರು, ದೂರ ಸರಿದ್ರು. ಅವಾಗ ಈ ಹಂದಿ ಅಂತೂ, ಓಹೋ ನಾನೇನ್ ಸಾಮಾನ್ಯದವನಲ್ಲ, ಈ ಹಂದಿ ಈ ಜನದಂತ ಜನ ನನಗೆ ಎದ್ರಿ ಜಾಗ ಬಿಟ್ರು, ಮುಂದೆ ಸೀದಾ ಎಲ್ಲೋಗಿ ನಿಂತ್ಕೊಳ್ತದೋ ಹಂದಿ ಅಂದ್ರೆ ಆನೆ ಮುಂದೆ ಹೋಗಿ ನಿಂತ್ಕೊಳ್ತು. ಆನೆ ವಿಚಾರ ಮಾಡುತ್ತು, ನಾವೊಂದ್ ಹೆಜ್ಜೆ ಇಟ್ರೆ ಹಂದಿ ಮೇಲೆ ಆನೆ ಒಂದ್ ಹೆಜ್ಜೆ ಇಟ್ರೆ ಏನಾಗ್ತದೆ, ಹಂದಿ ಸತ್ತೋಗ್ತದೆ, ಹೌದಾ? ಆದ್ರೆ ನನ್ನನ್ನು ಜಳಕ ಗಿಳಕ ಮಾಡಿಸಿ ಶೃಂಗಾರ ಮಾಡಿ ಅದ್ರ ಮೇಲೆ ಅಂಬಾರಿ ಇಟ್ಟು ಚಾಮುಂಡೇಶ್ವರಿ ಫೋಟೋ ಇಟ್ಟು ಮೆರವಣಿಗೆ ಹೊಂಟದೆ. ಇದು ನೋಡಿದ್ರೆ ಇಷ್ಟು ಹೊಲಸು ಮುಳುಗಿದೆ, ಅದನ್ನ ನಾನ್ ಮುಟ್ಟಿದ್ರೆ ನಾನು ಹೊಲಸಾಗ್ತೀನಿ ಅಂತ ಏನ್ ಮಾಡ್ತದೋ ಆನೆ ಹಂದಿ ಇರೋ ಜಾಗ ಬಿಟ್ಟು ಪಕ್ಕದಿಂದ ಹೋಯ್ತು. ಅವಾಗ ಹಂದಿ ಅನ್ಕೊಳ್ತು, ನಾನೇನು ಸಾಮಾನ್ಯದವನಲ್ಲ, ಈ ಜನದಂತ ಜನ ನನಗೆ ಎದುರ್ಕೊಂಡು ಜಾಗ ಬಿಟ್ರು, ಆನೆಯಂತ ಆನೆ ನನಗೆ ಜಾಗ ಬಿಡ್ತು ಅಂತ ಹೇಳಿದ್ರೆ ಬಹುಶಃ ಈ ಜನಗಳಿಗಿಂತ ಈ ಆನೆಗಿಂತ ನಾ ದೊಡ್ಡವನಿರ್ಬೇಕು ಅಂತ ತಿಳ್ಕೊತದು ಯಾವುದು ಹಂದಿ. ಹಾಗೆ ಈ ಸಮಾಜದಲ್ಲಿ ಆನೆ ಅಂತ ಜನನೂ ಇರ್ತಾರೆ, ಹಂದಿ ಅಂತ ಜನನೂ ಇರ್ತಾರೆ. ನಿಮ್ಮೂರಲ್ಲಿ ಇರೋರೆಲ್ಲ ಆನೆ ಅಂತವ್ರು, ಮತ್ ನೀವ್ಯಾರು ಬೇಜಾರ್ ಮಾಡ್ಕೋಬೇಡಿ. ಎಲ್ಲಾ ರೀತಿಯ ಜನ ಇರ್ತಾರೆ. ಆದ್ರೆ ನಾವು ಬದುಕು ಯಾವ ರೀತಿ ಬದುಕ್ಬೇಕು ಅಂತಕ್ಕಂಥದ್ದು, ಮಾತುಗಳು ಹೇಗಿರ್ಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ಒಳ್ಳೆಯ ಮಾತನ್ನ ಒಬ್ಬ ಮನುಷ್ಯ ಮೂರು ರೀತಿಯಲ್ಲಿ, ಒಂದು ಮೈಯಿಂದ ಮಾಡುವಂತ ಕೊಲೆ, ಎರಡು ಮಾತಿನಿಂದ ಮಾಡ್ತಕ್ಕಂಥ ಕೊಲೆ, ಮೂರು ಮನಸ್ಸಿನಿಂದ ಮಾಡ್ತಕ್ಕಂಥ ಕೊಲೆ. ಮನಸ್ಸಿನಿಂದ ಮಾಡ್ತಕ್ಕಂಥ ಕೊಲೆ ಯಾವುದು ಅಂದ್ರೆ, ನಾವು ಮನಸ್ಸಿನಲ್ಲಿ ಲಟ್ಕೆ ತೆಗಿತಿರ್ತೀವಿ, ಅವ್ರ ಮನೆ ಹಾಳಾಗ್ಲಿ, ಇವ್ರ ಮನೆ ಸುಟ್ಟೋಗ್ಲಿ, ಅವ್ರ ಮನೆ. ಇಲ್ಲಿ ಏನ್ ಹೇಳ್ತಾರೆ ಬಸವಣ್ಣವ್ರು ಅಂದ್ರೆ, ಮನಸ್ಸಿನಿಂದನೂ ಕೆಟ್ಟದನ್ನ ಬಯಸ್ಬಾರ್ದು. ಇನ್ನೊಂದು ಕಥೆ ಹೇಳ್ತೀನಿ ಕೇಳಿ. ಅಕ್ಬರ್ ರಾಜನಿಗೆ ಒಂದು ಪ್ರಶ್ನೆ ಬಹಳ ಕಾಡ್ತಾ ಇತ್ತು. ಇನ್ನೊಂದು 5 ನಿಮಿಷ ಈ ಕಡೆ ಲಕ್ಷ್ಯ ಕೊಡ್ರಿ, ಗದ್ದಲ ಮಾಡ್ಬಾರ್ದು. ಅಕ್ಬರ್ ರಾಜನಿಗೆ ಒಂದು ಪ್ರಶ್ನೆ ಬಹಳ ಕಾಡ್ತಾ ಇತ್ತು. ಏನದು ಅಂದ್ರೆ, ನನ್ನ ಅಂಗೈಯಲ್ಲಿ ಕೂದ್ಲು ಯಾಕಿಲ್ಲ ಅಂತ. ಇದವ ನಿಮ್ಮ ಅಂಗೈಯಲ್ಲಿ? ಎಲ್ಲರೂ ವಿಚಾರ ಮಾಡಿದ್ರು, ಯಾಕಿಲ್ಲ ಯಾಕಿಲ್ಲ ಅಂತ. ಅಷ್ಟ್ರಲ್ಲಿ ಬೀರಬಲ್ ಬಂದ. ಬೀರಬಲ್ ಅಂತ ಕೇಳ್ದ ರಾಜ, ಬೀರಬಲ್ ನನ್ನ ಅಂಗೈಯಲ್ಲಿ ಕೂದ್ಲು ಯಾಕಿಲ್ಲ? ಬೀರಬಲ್ ಹೇಳ್ದ, ಮಹಾರಾಜ ತಾವು ಬಹುಮಾನ ಕೊಟ್ಟು ಕೊಟ್ಟು ತಮ್ಮ ಅಂಗೈಯಲ್ಲಿ ಕೂದ್ಲು ಉದ್ರವೆ ಅಂದ. ಮತ್ ನಿನ್ನ ಅಂಗೈಯಲ್ಲಿ ಯಾಕಿಲ್ಲ? ನೀವು ಕೊಡೋದನ್ನ ನಾನ್ ತಗೊಂಡು ತಗೊಂಡು ನನ್ನ ಅಂಗೈಯಲ್ಲಿ ಕೂದ್ಲುದ್ರೆ. ಮತ್ತ ಆಸ್ಥಾನದಲ್ಲಿ ಇಷ್ಟೊಂದ್ ಜನ ಪಂಡಿತರೆಲ್ಲ ಕೂತಾರ, ಅವ್ರ ಅಂಗೈಯಲ್ಲೆಲ್ಲ ಯಾಕಿಲ್ಲ? ನೀವು ಕೊಡೋದನ್ನ ನಾನ್ ತಗೊಳ್ಳೋದನ್ನ ನೋಡಿ ಸಹಿಸಕ್ಕಾಗದೆ ಹಿಂಗ್ ಕೈ ಇಜಕಿ ಇಜಕಿ ಅವರಂಗ ಎಲ್ಲಿ ಕೂದಲಿದ್ರೆ ಅಂದ್ರೆ ಮನಸ್ಸಿನಿಂದನೂ ಇನ್ನೊಬ್ರಿಗೆ ಕೆಟ್ಟದನ್ನ ಬಯಸ್ಬಾರ್ದು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಸುಳ್ಳು ಹೇಳದೆ ಇದ್ರೆ ಅವ್ರ ವಾಣಿ ಪ್ರಸಾದ ವಾಣಿ ಆಗ್ತದಂತೆ. ಅವ್ರ ಬಾಯಿಂದ ಬಂದಿರತಕ್ಕಂತ ಒಂದೊಂದು ಮಾತು ಕೂಡ ಸತ್ಯ ಆಗ್ತದೆ. ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಇನ್ನೊಬ್ರಿಗೆ ಸಿಟ್ಟು ಮಾಡ್ಕೊಳ್ತಕ್ಕಂಥದ್ದು, ಅನ್ಯರಿಗೆ ಅಸಹ್ಯ ಪಡಬೇಡ. ನೀವು ಮತ್ತೊಬ್ರನ್ನ ಬೆರಳು ಮಾಡಿ ತೋರಿಸ್ರಿ, ಮೂರು ಬೆರಳು ಯಾರನ್ನ ತೋರಿಸ್ತವೆ? ಅವ ಒಂದು ಪಟ್ಟಿದ್ರೆ ನೀನು ಮೂರು ಪಟ್ಟಿದೀಯ. ನಮ್ಮನ್ನ ನಾವು ಅದನ್ನೇ ಬಸವಣ್ಣವ್ರು ಹೇಳೋದು, ಲೋಕದ ಡೊಂಕ ನೀವೇ ಕೆತ್ತಿದ್ದೀವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಈ ಸಪ್ತ ಸೂತ್ರಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾನು ಪ್ರತಿಯೊಂದು ಸರಿ ಬಹುಶಃ ಹೋದ್ ಸತಿ ಬಂದಾಗ್ಲೂ ನಾನು ಹೇಳಿರ್ಬೇಕು ಅಂತ ಕಾಣ್ತದೆ. ಇಲ್ಲಿ ಇವತ್ತು ಈ ದೇಶದಲ್ಲಿ ಎಷ್ಟು ಜನ ಇವತ್ತು ಸಾಯ್ತಾ ಇದ್ದಾರೆ, ನಿಮಗೆ ಯಾವ ಒಂದು ವಿಷಯಕ್ಕೋಸ್ಕರ ಸಾಯ್ತಾ ಇದ್ದಾರೆ ಅಂದ್ರೆ ದುಶ್ಚಟ ದುರ್ಗುಣಗಳಿಗೆ ಬಲಿಯಾಗಿ. ಇವತ್ತು ಸುನಾಮಿ, ಪ್ರವಾಹ ಇವುಗಳಿಂದ ಏನ್ ಜನ ಸಾಯ್ತಾ ಇದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ದುಶ್ಚಟ ದುರ್ಗುಣಗಳಿಂದ ಮನುಷ್ಯ ಏನಾಗ್ತಾ ಇದ್ದಾನೆ. ಇವತ್ತು ಸಾಕಷ್ಟು ಯುವ ಪೀಳಿಗೆ ನಾವು ನೋಡ್ತೇವೆ ದುಶ್ಚಟ ದುರ್ಗುಣಗಳಿಗೆ ಬಲಿಯಾಗಿ. ಪ್ರತಿಯೊಂದನ್ನು ನಾವು ಇಂಥ 84 ಲಕ್ಷ ಜೀವರಾಶಿಯಲ್ಲಿ ಶ್ರೇಷ್ಠ ಜನ್ಮಕ್ಕೆ ಬಂದಿರತಕ್ಕಂಥ ನಾವು ಒಂದು ಕುಡಿಬೇಕಾದ್ರೆ ಏನ್ ಕುಡಿಬೇಕು ಅಂತಕ್ಕಂಥ ಪ್ರಜ್ಞೆ ಇರಬೇಕು, ತಿನ್ಬೇಕಾದ್ರೆ ಏನ್ ತಿನ್ಬೇಕು, ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥ ಪ್ರಜ್ಞೆ ಇರ್ಬೇಕು. ನಾನು ಹೋದ್ಸತಿ ಹೇಳಿದ್ದೀನಿ, ಮತ್ತೊಂದು ಸರಿ ಹಾಗೆ ಕೇಳಿ. ಒಂದು ತಂಬಾಕಿನ ಹೊಲ ಇದೆ ಅಂತ ತಿಳ್ಕೊಳ್ಳು. ತಂಬಾಕಿನ ಹೊಲದಲ್ಲಿ ಏನೂ ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥ ಪೆದ್ದ ಪ್ರಾಣಿ ಯಾವುದು? ಯಾವುದು? ಕತ್ತೆ. ಆ ಕತ್ತೆ ಒಂದು ದಿನ ತಂಬಾಕಿನ ಹೊಲದಲ್ಲಿ ಹೋಗೋದಿಲ್ಲ, ಅದನ್ನ ಮೂಸ್ ನೋಡೋದಿಲ್ಲ, ಅದನ್ನದು ತಿನ್ನೋದಿಲ್ಲ. ಹೌದಾ? ಪ್ರತಿ ತಂಬಾಕು ಚೀಟಿ ಮೇಲೆ, ಗುಟ್ಕಾ ಚೀಟಿ ಮೇಲೆ, ಬೀಡಿ ಸಿಗರೇಟ್ ಪ್ಯಾಕ್ ಮೇಲೆ ಏನಂತ ಬರ್ದಿರ್ತಾರೆ? ಏನಂತ ಬರ್ದಿರ್ತಾರೆ? ಆರೋಗ್ಯಕ್ಕೆ ಹಾನಿಕರ. ಇದನ್ನು ಓದುವಂತ ಶಕ್ತಿ ಕತ್ತಿಗಿಲ್ಲ. ಯಾಕಿಲ್ಲ? ಅದು ನಮ್ಮ ನಿಮ್ಮಂಗೆ ಶಾಲೆ ಕಾಲೇಜುಗಳ ಮೆಟ್ಲನ್ನ ಹತ್ತಿಲ್ಲ. ಆದ್ರೂ ಕೂಡ ಕತ್ತೆ ಒಂದು ದಿನ ತಂಬಾಕಿನ ಹೊಲದಲ್ಲಿ ಹೋಗೋದಿಲ್ಲ, ಅದನ್ನ ಮೂಸ್ ನೋಡೋದಿಲ್ಲ, ಅದನ್ನದು ತಿನ್ನೋದಿಲ್ಲ. ಇನ್ನು ಅತ್ಯಂತ ಹೊಲಸು ಕೊಳಕು ಪ್ರಾಣಿ ಯಾವುದು? ಹಂದಿ ಕೂಡ ತಂಬಾಕಿನ ಹೊಲದಲ್ಲಿ ಹೋಗೋದಿಲ್ಲ, ಅದನ್ನ ಮೂಸ್ ನೋಡೋದಿಲ್ಲ, ಅದನ್ನದು ತಿನ್ನೋದಿಲ್ಲ. ಅತ್ಯಂತ ವಿಷಜಂತು ಪ್ರಾಣಿ ಯಾವುದು? ಹಾವು ಕೂಡ ತಂಬಾಕಿನ ಹೊಲದಲ್ಲಿ ಹೋಗೋದಿಲ್ಲ. ನೀವು ವಿಚಾರ ಮಾಡ್ರಿ, ಏನೂ ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥ ಪೆದ್ದ ಪ್ರಾಣಿ ಕತ್ತೆ ತಿನ್ನದೇ ಇರ್ತಕ್ಕಂಥ ಸೊಪ್ಪನ್ನ, ಅತ್ಯಂತ ಹೊಲಸು ಕೊಳಕು ಪ್ರಾಣಿ ಹಂದಿ ತಿನ್ನದೇ ಇರ್ತಕ್ಕಂಥ ಸೊಪ್ಪನ್ನ, ಅತ್ಯಂತ ವಿಷಜಂತು ಪ್ರಾಣಿ ಹಾವು ತಿನ್ನದೇ ಇರ್ತಕ್ಕಂಥ ಸೊಪ್ಪನ್ನ ಈ ಮನುಷ್ಯ ತಿಂತಾನೆ ಸೇರ್ತಾನೆ ಅಂದ್ರೆ ಏನಾಗ್ತಾನಿವ? ಏನಾಗ್ತಾನೆ? ಕತ್ತಿಗಿಂತ ಕಡೆ, ಹಂದಿಗಿಂತ ಕಡೆ, ಹಾವಿಗಿಂತ. ಯಾಕೆ ಹೇಳ್ತೀನಿ ಅಂದ್ರೆ ತಿನ್ನೋರು ಬಿಡ್ಲಿ ಇದನ್ನ ಅಂತ. ನಿಮ್ಮೂರಲ್ಲಿ ಯಾರು ತಿನ್ನಲ್ಲ.
ನಿಮ್ ಮನೆಯಲ್ಲಿ ಎಮ್ಮೆ ಎತ್ತು ಏನಾದ್ರೂ ಸಾಕಿದ್ರೆ ಒಂದು ಎಮ್ಮೆ ಮುಂದೆ ಒಂದು ಬಕೆಟ್ನಾಗ ಸರಾಯಿ ಎಂಡ ಹಾಕಿಡ್ರಿ, ಒಂದು ಬಕೆಟ್ನಾಗ ನೀರ್ ಹಾಕಿಡ್ರಿ, ಏನ್ ಕುಡಿತದ್ರಿ ಎಮ್ಮೆ? ನೀರ್ ಕುಡಿತದೆ. ಎತ್ತಿನ ಮುಂದೆ ಹಾಕಿಟ್ರೆ ಎತ್ತ ಏನ್ ಕುಡಿತದೆ? ನೀರ್ ಕುಡಿತದೆ. ಹಂದಿ ಮುಂದೆ ಹಾಕಿಟ್ರೆ ಹಂದಿ ಏನ್ ಕುಡಿತದೆ? ನೀರ್ ಕುಡಿತದೆ. ಮನುಷ್ಯನ ಮುಂದೆ ಹಾಕಿಟ್ರೆ ಪ್ರಾಣಿಗಳಿಗೆ ಏನ್ ಕುಡಿಬೇಕು ಏನ್ ತಿನ್ಬೇಕು ಅಂತಕ್ಕಂಥ ಪ್ರಜ್ಞೆ ಇದೆ. ಇಷ್ಟೆಲ್ಲ ತಿಳುವಳಿಕೆ ಇರ್ತಕ್ಕಂಥ ಮನುಷ್ಯನಿಗೆ ನಾನು ಏನ್ ಕುಡಿಬೇಕು, ಏನ್ ತಿನ್ಬೇಕು, ಏನ್ ಮಾಡ್ಬೇಕು ಅಂತಕ್ಕಂಥ ಪ್ರಜ್ಞೆ ಇಲ್ಲದೆ ಇದ್ರೆ, ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಮನುಷ್ಯ ಜನ್ಮ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅವನು ಬದುಕಿದ್ದಾಗ ಏನ್ ಮಾಡ್ತಾನೆ ಅನ್ನೋದು ಮುಖ್ಯ ವಿನಃ ಸತ್ತ ನಂತರ ಈ ಶರೀರಕ್ಕೆ ಕಾಸಿನ ಕಿಮ್ಮತ್ತು ಇದಕ್ಕೆ ಇಲ್ಲ. ಅದನ್ನೇ ಬಸವಣ್ಣವ್ರು ಹೇಳ್ತಾರೆ, ವ್ಯಾಧನೊಂದು ಮಲವ ತಂದೆಡೆ ಸಲುವಾಗಕ್ಕೆ ಬೆಲೆಗೈವರೆಯ ನೆಲ ನಾಳದನ ಹೆಣನೆಂದರೆ ಒಂದಡಕೆಗೆ ಕೊಂಬುವರಿಲ್ಲ ನೋಡಯ್ಯ. ನಿಮ್ಮೂರ್ನಲ್ಲಿ ಮದುವೆಗೆ ಅಂತ ಬಂದಿರ್ತಾರೆ, ಪಕ್ಕದ ಮನೆಗೆ ಹೋಗಿ ಹೇಳ್ತಾರೆ, ನೋಡ್ರಿ ನಾ ಕಕ್ಕಿ ಕಾಳು ಹಾಕ್ ಬಂದು ನಾನ್ ಚಪ್ಪಲಿ ಹಾಕೊಂಡ್ ಹೋಗ್ತೀನಿ. ಮದುವೆ ಗದ್ದಲದಲ್ಲಿ ಚಪ್ಪಲಿ ಬಿಟ್ರೆ ಏನಾಗ್ತಾವ್ರಿ? ಕಳ್ತನ ಆಗ್ತಾವ್ದಿಲ್ಲ. ಅದಕ್ ನಾ ಕಕ್ಕಿ ಕಾಳು ಹಾಕ್ ಬಂದು ನಾನು ಚಪ್ಪಲಿ ಹಾಕೊಂಡ್ ಹೋಗ್ತೀನಿ, ಒಂದ್ ಅರ್ಧ ತಾಸು ಒಂದ್ ತಾಸು ನಿಮ್ಮ ಮನೆ ಮುಂದೆ ಚಪ್ಪಲಿ ಬಿಟ್ಟು ಹೋಗ್ತೀನಿ ಅಂದ್ರೆ ಏನಂತೀರಿ ನೀವು? ಬಿಟ್ಟೋಗ್ರಿ ಅಂತಿರೋದ? ಈ ದೇಶವನ್ನೇ ಆಳಿದ ರಾಜನ ಹೆಣ ಇದೆ, ಅಥವಾ ಒಬ್ಬ ದೊಡ್ಡ ಶ್ರೀಮಂತನ ಹೆಣ ಇದೆ, ಒಬ್ಬ ದೊಡ್ಡ ಜಗದ್ಗುರು ಹೆಣ ಇದೆ, ಒಂದ್ ಅರ್ಧ ತಾಸ್ ನಿಮ್ ಮನೆ ಮುಂದೆ ಇಟ್ಟು ಹೋಗ್ತೀನಿ ಅಂದ್ರೆ ಏನಂತೀರಿ? ನೋಡ್ರಿ, ಕಾಲಗಿನ ಚಪ್ಪಲಿ ಒಂದ್ ಅರ್ಧ ತಾಸ್ ನಿಮ್ ಮನೆ ಮುಂದೆ ಬಿಟ್ಟು ಹೋಗ್ತೀನಿ ಅಂದ್ರೆ ಬಿಟ್ಟೋಗ್ರಿ ಅಂತೀರ, ಅಭ್ಯಂತರ ಇಲ್ಲ, ಒಂದ್ ತಾಸ ಯಾಕೆ 4 ತಾಸು ಇಟ್ಟೋಗ್ರಿ ಅಂತೀರ, ಹೌದಾ? ಈ ದೇಶವನ್ನೇ ಆಳಿದ ರಾಜನ ಹೆಣ ಇದೆ, ಒಂದ್ ಅರ್ಧ ತಾಸ್ ನಿಮ್ ಮನೆ ಮುಂದೆ ಇಟ್ಟೋಗ್ತೀನಿ ಅಂದ್ರೆ ಯಾರು ಅದನ್ನ ಇಟ್ಟೋಗ್ರಿ ಅನ್ನೋದಿಲ್ಲ. ಮೊಲಕ್ಕಿಂತ ಕರಕಷ್ಟ ನರನ ಬಾಳುವೆ. ಸತ್ತ ನಂತರ ಈ ಶರೀರಕ್ಕೆ ಕಿಮ್ಮತ್ತಿರೋದಿಲ್ಲ. ಮನುಷ್ಯ ಬದುಕಿದ್ದಾಗ ಏನ್ ಮಾಡ್ತಾನೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಏನು ನಮ್ಮ ಬಾಪೂಜಿ ಮತ್ತೆ ಸರು ಮತ್ತೆ ಆ ಶಿಕ್ಷಕ ವೃಂದದವರು ಸಾಕಷ್ಟು ಪರಿಶ್ರಮ, ಅವರಲ್ಲಿ ಸಾಕಷ್ಟು ಸಜ್ಜನಿಕೆ, ಸರಳತೆ, ಅಷ್ಟೇ ಅಲ್ಲದೆ ನಿಮ್ಮೆಲ್ಲ ಮಕ್ಕಳನ್ನು ಕೂಡ ಒಂದು ಉನ್ನತ ಸ್ಥಾನಕ್ಕೆ ಮುಟ್ಟಿಸ್ಬೇಕು ಅಂತ ಅತ್ಯಂತ ಕಳಕಳಿ, ಹಂಬಲ ಅವರಲ್ಲಿ ಇರ್ತಕ್ಕಂಥದ್ದು. ಮಕ್ಕಳ ಮೇಲೆ ಇಷ್ಟು ಕಳಕಳಿ ಇದೆ. ಯಾಕೆಂದ್ರೆ ಈ ಸರಿ ಹೊರಬೀಡು ಅಂತ ಇದ್ದಾಗ ಇವರೆಲ್ಲರೂ ಮಕ್ಕಳನ್ನ ಕರ್ಕೊಂಡು ನಮ್ಮ ಅತ್ತಿವೇರಿಗೆ ಬಂದಿದ್ರು ನಮ್ಮ ಮಠಕ್ಕೆ. ಅವರಿಗೆ ಅವ್ರ ಬಗ್ಗೆ ಇಷ್ಟು ಕಾಳಜಿ ವಹಿಸ್ತಕ್ಕಂಥದ್ದನ್ನ ನೋಡಿದಾಗ ಅವರಿಗೆ ಸಾಕಷ್ಟು ಇವತ್ತು ಆ ಮಕ್ಕಳ ಬಗ್ಗೆ ಮುಂದಿನ ಅವರ ಒಳ್ಳೆ ಭವಿಷ್ಯವನ್ನ ರೂಪಿಸ್ಬೇಕು ಅಂತಕ್ಕಂಥ ಆಸಕ್ತಿ ಅವರಲ್ಲಿ ಹೆಚ್ಚಾಗಿರೋದ್ರಿಂದ ತಾವೆಲ್ಲರೂ ಕೂಡ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಪ್ರೋತ್ಸಾಹವನ್ನ ಕೊಡ್ರಿ, ಒಳ್ಳೆ ಪ್ರೋತ್ಸಾಹ ಕೊಡ್ರಿ. ಆಮೇಲೆ ಅಕಸ್ಮಾತ್ ಕೊಡ್ಲಿಕ್ಕಾಗದೇ ಇದ್ರು ಸುಮ್ನಿರ್ರಿ, ಕೆಟ್ಟದನ್ನಂತ ಅವ್ರಿಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ದ. ಇನ್ನ ಇವತ್ತು ಬರೀ ಈ ಕೋಚಿಂಗ್ ಸೆಂಟರ್ ಅಷ್ಟೇ ಅಲ್ಲದೆ ಸುಮಾರು 1ನೇತೆಯಿಂದ 5ನೇ ತನಕ ಶಾಲೆಯನ್ನ ತೆಗಿಬೇಕು ಅಂತ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಇದು 5ನೇ ತನಕ ಅಷ್ಟೇ ಅಲ್ಲ, ಇನ್ನು ಉನ್ನತ ಒಂದು ಕಾಲೇಜ್, ಎಲ್ಲಾ ರೀತಿಯ ಉನ್ನತ ವ್ಯಾಸಂಗಗಳು ಕೂಡ ಅವರಿಂದ ಆಗ್ಲಿ, ಈ ಒಂದು ಊರು ಇನ್ನೂ ಉನ್ನತ ಉನ್ನತ ಒಂದು ರೀತಿಯಲ್ಲಿ ಅಭಿವೃದ್ಧಿಯನ್ನ ಹೊಂದ್ಲಿ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಿ ನನ್ನನ್ನ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಶರಣಾರ್ಥಿಯನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಶರಣು ಶರಣ.
ನೀಡಿದಂತ ಶ್ರೀ ಮಾತೆಯರಿಗೆ ನಮನವನ್ನ ಅರ್ಪಿಸುತ್ತಾ, ಇನ್ನು ಮುಂದಿನದಾಗಿ ಸನ್ 2014-15ನೇ ಸಾಲಿನ ತರಬೇತಿಯನ್ನು ಹೊಂದುತ್ತಿರುವಂತಹ ವಿದ್ಯಾರ್ಥಿಗಳಲ್ಲಿ ಆದರ್ಶ ವಿದ್ಯಾರ್ಥಿಗಳು, ಈ ಒಂದು ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡುತ್ತಿರುವವರು ಶ್ರೀ SM Baligar, SVS high school, Andalagi ಶಿಕ್ಷಕರು.
ಈ ಒಂದು ತರಬೇತಿ ಸಂಸ್ಥೆಯಲ್ಲಿ ತರಬೇತಿಯನ್ನ ಪಡೀತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಹಲವಾರು ಮಾನದಂಡಗಳನ್ನ ಇಟ್ಟುಕೊಂಡು.